Hi guys, welcome to my first vlog.
Masala dosa ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಒಂದು ರೆಸ್ಟೋರೆಂಟ್ಗೆ ಹೋಗಿದ್ವಿ. ಸೊ ವಡಾ ಸೂಪ್ ತೊಗೊಂಡಿದ್ವಿ. ಲೈಕ್ ತಿಳಿ ಸಾಂಬಾರು ಒಳಗಡೆ ವಡ ಹಾಕ್ದಂಗಿತ್ತು. ಲೈಕ್ ಇಲ್ಲಿ ಓಪನ್ ಬಟರ್ ಮಸಾಲ ತೊಗೊಂಡಿದ್ವಿ, ಅದಂತೂ ತುಂಬ ಚೆನ್ನಾಗಿತ್ತು. ಪಡ್ಡು ತೊಗೊಂಡಿದ್ವಿ, ಲೈಕ್ ಅದ್ರ ಜೊತೆ ಚಟ್ನಿ ಕೊಟ್ಟಿದ್ರು, ಅದೊಂಥರ ಚೆನ್ನಾಗಿತ್ತು. ಇಲ್ಲಿ ಕೋರ್ಟ್ ರೋಡ್ ಎದುರುಗಡೆ ಒಂದು ದೋಸಾ ಸೆಂಟರು. ಲೈಕ್ ದೋಸಾ ಒಳಗಡೆ ಚಿತ್ರಾನ್ನ, ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಈರುಳ್ಳಿ ದೋಸೆ ಅಂತೂ ಇನ್ನೂ ಸಕ್ಕತ್ತಾಗಿತ್ತು. ಆ್ಯಂಡ್ ನನಗೆ ಏನಂದರೆ ಯಾರಾದರೂ ನನಗೆ ಟೀ ಮಾಡಿಕೊಡ್ಬೇಕು, ನನಗೆ ನಾನೇ ಟೀ ಮಾಡ್ಕೊಂಡು ಕುಡಿದ್ರೆ ಕುಡ್ದಂಗೆ ಆಗಲ್ಲ. ಸೊ ಅದಕ್ಕೋಸ್ಕರ ಕೆ ಡಿ ರೋಡ್ ಮೈಸೂರಲ್ಲಿ ನೈಂಟಿ ಅಂತ ಒಂದು ಟೀ ಶಾಪು, ಅಲ್ಲಿಗೆ ಬಂದಿದ್ವಿ. ನಾನು ಲೆಮನ್ ಗ್ರಾಸ್ ತೊಗೊಂಡಿದ್ದೆ.
ನನ್ನ ಹಸ್ಬೆಂಡ್ ಮಸಾಲ ಟೀ ತೊಗೊಂಡಿದ್ರು. ಸೊ ಇದು ಕಾಫಿ ಶಾಪು, ಅಂದರೆ ಲೈಕ್ ಕಾಫಿ ಟು ಡೇ ಅಂತ. ಇಲ್ಲಿ ಅದೇ ಕಾಫಿ ಪೌಡರ್ ತೊಗೊಳ್ಳೋಣ ಅಂತ ಬಂದ್ವಿ. ಚೆನ್ನಾಗಿರುತ್ತೆ ಇಲ್ಲಿ ಕಾಫಿ ಪೌಡರು, ನೀವು ತಗೊಳ್ಳಿ, ಚೆನ್ನಾಗಿರುತ್ತೆ. ಹಂಗೆ ಮನೆಗೆ ಬಜ್ಜಿ ಮತ್ತು ಕಾಫಿ ಪುಡಿ ಎಲ್ಲ ತೊಗೊಂಡು ಬಂದ್ವಿ ಮನೆಗೆ. ಸೊ ಇಲ್ಲಿ ಅದೇ ನೈಟು ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸ್ತು.
ಹೈ ಬ್ಯಾಕ್ ಹೋಗಿ ಬಂದು ಐಸ್ ಕ್ರೀಮ್ ತೊಗೊಂಡ್ವಿ. ನಂಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಲೈಕ್ ದಿನ ಕೊಟ್ಟು ತಿಂತೀನಿ. ಸೊ ಬಟರ್ ಸ್ಕಾಚ್ ತೊಗೊಂಡೆ ನಾನು. ಇಲ್ಲಿ ಹೆಂಗೆ ಅಂದರೆ ಹಂಡ್ರೆಡ್ ಗ್ರಾಮ್ಸ್ಗೆ ಒನ್ ಟ್ವೆಲ್ ರುಪೀಸ್. ನೀವು ಲೈಕ್ ಅದ್ರ ಮೇಲೆ ಟಾಪಿಂಗ್ಸ್ ಹಾಕ್ಸ್ಕೊಳ್ಬೋದು.
ಸೊ ತೊಗೊಂಡೋಗಿ ತಿಂತಾಯಿದ್ವಿ. So butterscotch is my favourite ice cream flavour.
ಇದು ಬಂದು ಲೈಕ್ ಗೌರಿ ಗಣೇಶ ಫೆಸ್ಟಿವಲ್ ದಿನ. ಸೊ ನಮ್ಮಮ್ಮ ವೆಜಿಟೇಬಲ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಅವರೆಕಾಳು, ಕ್ಯಾರೆಟು, ಬೀನ್ಸ್ ಮತ್ತು ಎಲೆಕೋಸೆಲ್ಲ ಹಾಕಿ ಮಾಡ್ತಾಯಿದ್ದಾರೆ. ನಂಗೆ ತುಂಬ ಇಷ್ಟ ಅವರೆಕಾಳು ಹಾಕಿದ್ರೆ ಬಾತ್ಗೆ. ನನ್ನ ಹಸ್ಬೆಂಡ್ಗೂ ತುಂಬಾ ಇಷ್ಟ. ಉಪ್ಪಿಟ್ಟು ಮಾಡಿದಾಗಲಿ ಮತ್ತು ವೆಜಿಟೇಬಲ್ ಕರಿ ಮಾಡ್ತಾರಲ್ಲ ಅದಕ್ಕೆ ಮಾಡಿದಾಗಲಿ ಅವರೆಕಾಳು ಹಾಕಿದ್ರೆ ನಂಗೆ ತುಂಬ ಇಷ್ಟ. ಕಡಲೆಬೇಳೆ ಮಸಾಲೆ ವಡೆ ಮಾಡಿದರು, ಚೆನ್ನಾಗಿತ್ತು. ಆಮೇಲೆ ಪೇಣಿ ತರಿಸಿದ್ರು. ಇದು ನೆಕ್ಸ್ಟ್ ಡೇ ಅಂದರೆ ಗಣೇಶ ಫೆಸ್ಟಿವಲ್ ದಿನ. ಸೊ ನಮ್ಮಮ್ಮ ಇಡ್ಲಿ, ಉದ್ನೋಡೆ, ಚಟ್ನಿ ಮತ್ತು ತರಕಾರಿ ಗೊಜ್ಜು ಎಲ್ಲ ನಾನು ಬರೋಕ್ಕಿಂತ ಮುಂಚೆ ಮಾಡಿಟ್ಟಿದ್ರು. ಸೊ ಉದ್ನೋಡೆ ಅಂತೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈವನ್ ಕಾಯಿ ಬೆಲ್ಲನೂ ಮಾಡಿದರು, ಬಟ್ ನಾನು ರೆಕಾರ್ಡ್ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ನನಗೇನಾದರೂ ಇಡ್ಲಿ, ಚಿಕನ್ ಚಾಪ್ಸ್ ಆ ಥರ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು ಬೆಳ ಬೆಳಗ್ಗೆನೆ. ಲೈಕ್ ತುಂಬ ದಿನ ಆಯ್ತಲ್ಲ ನಾನ್ ವೆಜ್ ತಿಂದು. ಸೊ ಇಡ್ಲಿ ಇರೋ ಕಡೆ ಹೋಗಿದ್ವಿ. ಸೊ ಅಷ್ಟಕ್ಕಷ್ಟೇ ಇಡ್ಲಿ ಇನ್ನೂ ಬಂದಿರಲಿಲ್ಲ. ಸೊ ಆವಾಗ ಬಿರಿಯಾನಿ ತೊಗೊಂಡ್ವಿ. ಬಿರಿಯಾನಿ ಇನ್ನೂ ಅಕ್ಕಕ್ಕಿ ಥರ ಇತ್ತು. ಅವ್ರು ಏನಂದರೆ ಬಾಗಿಲು ತೆಗ್ದುಬಿಟ್ಟಿದ್ದಾರೆ. ತೆಗ್ದುಬಿಟ್ಟು ಇನ್ನೂ ಏನೂ ಐಟಮ್ಸ್ ಪ್ರಿಪೇರೇ ಮಾಡಿಲ್ಲ.
ಸೊ ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆನೇ ಅಂಗಡಿ ಬಾಗಿಲು ತೆಗ್ದ್ಬಿಟ್ಟು ಇದು ಮಾಡಿದ್ರೆ ಜನಗಳನ್ನೆಲ್ಲ ಕೂರಿಸ್ಕೊಂಡು ಅದು ಚೆನ್ನಾಗಿರಲ್ಲ. ಸೊ ಪ್ರಿಪೇರ್ ಮಾಡಾದಮೇಲೆ ಅಂಗಡಿ ಬಾಗಿಲು ತೆಗಿಬೇಕಲ್ವ, ಇಲ್ಲ ಆಗಿಲ್ಲ ಬನ್ನಿ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಅಂತ ಹೇಳಬೇಕು. ಸೊ ಇದು ನೈಟು ಚಿಕನ್ ಮಂಚೂರಿ ಮಾಡಿದ್ವಿ, ಮತ್ತು ಇದು ಮಟನ್ ಸಾಂಬಾರು ಪ್ರಿಪೇರ್ ಮಾಡ್ತಾಯಿದ್ರು. ಸೊ ನಂಗೆ ಮಟನ್ ಸಾಂಬಾರು ಅಂದರೆ ಫಸ್ಟು ಇಷ್ಟನೇ ಆಗ್ತಾಯಿರಲಿಲ್ಲ, ಇವಾಗ ಚಿಕನ್ ಬೇಡಪ್ಪ ಮಟನ್ನೇ ತಿನ್ಬಿಡೋಣ ಅಂತ ಅನಿಸುತ್ತೆ.
Thank you for watching my video. See you in the next vlog.